ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸ್ನೇಹ ವಿಜಯ್ ಕುಮಾರ್. ನಾನು ಮಂಗಳವಾರ ಸಂಜೆ ಆಫೀಸ್ನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟೆ. ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಆಫೀಸ್ನ ಮುಗಿಸ್ಕೊಂಡು ಬಂದುಬಿಟ್ಟು ಮುಖ ತೊಳ್ಕೊಂಡು ನಾನು ಕ್ಯಾಬ್ನ ಬುಕ್ ಮಾಡ್ಕೊಂಡು ಹೊರಟೆ. ಯಾಕಂದರೆ ಬೆಳಗ್ಗೆನೇ ನಾನು ಸ್ನಾನ ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಆಲ್ರೆಡಿ ಸ್ವಲ್ಪ ಲೇಟಾಗಿ ಹೋಗಿತ್ತು, ಪರವಾಗಿಲ್ಲ ಅಂತ ಹೊರಟೆ. ಆಟೋದಲ್ಲೇನೋ ಜಿಗಿ ಜಿಗಿ ಅಂತ ಲೈಟ್ ಹಾಕಿದ್ರು, ಸರಿ ಅಂತ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹೊರಟೆ. ಅಲ್ಲಿಂದ ನನ್ನ ಫ್ರೆಂಡ್ಸು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬರ್ತೀವಿ, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ನಾನು ಅಲ್ಲಿಂದ ಹೊರಟು ಇಲ್ಲಿ ದೇವಸ್ಥಾನಕ್ಕೆ ಬಂದೆ. ಇಲ್ಲೇ ನಿಮಗೆ ಹಣ್ಣು ಕಾಯಿ ಹಾಗೆ ನೀವು ನಿಂಬೆಹಣ್ಣಿನ ದೀಪ ಹಚ್ಚಬೇಕಂದ್ರೆ ಅದು ಕೂಡ ಇಲ್ಲೇ ಸಿಗುತ್ತೆ, ಎಲ್ಲ ರೆಡಿಯಾಗಿರುತ್ತೆ. ನೀವು ಇಲ್ಲಿಂದನೇ ತೊಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಕಾಷನ್ಸ್ ಹಾಕಿದ್ದಾರೆ ನೋಡಿ, ಯಾವ್ಯಾವ ರೀತಿ ಬಟ್ಟೆ ಹಾಕೊಂಬರ್ಬಾರ್ದು ಅಂತ. ಬರಬೇಕಾದ್ರೆ ಹುಷಾರಾಗಿ ಬನ್ನಿ. ಈ ನಿಂಬೆಹಣ್ಣಿನ ದೀಪ ನಿಮಗೆ ಬರೀ 50 ರೂಪಾಯಿನಲ್ಲಿ ಸಿಗುತ್ತೆ. ಸರಿ ಅಂತ ಅಲ್ಲಿಂದ ತೊಗೊಂಡ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ದೀಪ ಹಚ್ಚೋದಕ್ಕೆ ಅಂತ ಕುತ್ಕೊಂಡೆ. ನಾನು ಬಂದಿರೋ ದೇವಸ್ಥಾನದ ಹೆಸರು ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿ. ಇದು ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿರೋ ದುರ್ಗಾ ಲೇಔಟಲ್ಲಿ ಇದೆ. ಇದು ತುಂಬ ಪವರ್ಫುಲ್ ದೇವಸ್ಥಾನ. ತುಂಬ ಜನ ಜಾಸ್ತಿ ಮಂಗಳವಾರ ಹಾಗೆ ಶುಕ್ರವಾರ ಬರ್ತಾರೆ. ಬೆಳಗ್ಗೆಯಿಂದ ರಾತ್ರಿ 9 ಗಂಟೆ ತನಕ ದರ್ಶನಕ್ಕೆ ಓಪನ್ ಇರುತ್ತೆ ಇಲ್ಲಿ, ನೀವೆಲ್ಲ ಬರ್ಬೋದು. ಯಾರ್ಯಾರು ಬೆಳಗ್ಗೆ ವರ್ಕ್ಗೆ ಹೋಗ್ತೀರಾ, ಬೆಳಗ್ಗೆ ಹೊತ್ತು ಟೆಂಪಲ್ಗೆ ಹೋಗೋದಕ್ಕೆ ಟೈಮ್ ಇರಲ್ಲ, ಅವರೆಲ್ಲ ಆರಾಮಾಗಿ ಸಂಜೆನೇ ದರ್ಶನ ಮಾಡ್ಕೊಬೋದು ದೇವಿಗೆ. ನಾವು ದೇವಸ್ಥಾನದ ಒಳಗಡೆ ಬಂದಿದ ತಕ್ಷಣ ದೇವಿಯ ದರ್ಶನಕ್ಕಿಂತ ಮುಂಚೆ ನಾವು ನಿಂಬೆಹಣ್ಣಿನ ದೀಪನ ಹಚ್ಬಿಟ್ಟು ಅಲ್ಲಿ ಚಿಕ್ಕ ದೇವಿ ವಿಗ್ರಹ ಇರುತ್ತೆ ಹೊರಗಡೆ, ದೇವಿ ಇದಾರಲ್ವ ಅದ್ರ ಸ್ಟ್ರೈಟೇ ಇರುತ್ತೆ. ಸೊ ಅಲ್ಲಿ ನಾವು ನಮ್ಮ ನಮ್ಮ ಏನೇನು ಬೇಡಿಕೆಗಳಿದೆ ಅದನ್ನೆಲ್ಲ ಬೇಡಿಕೊಂಡು ನಾವು ದೀಪನ ಬೆಳಗಬೇಕು. ಅದಾದಮೇಲಿಂದ ನೆಕ್ಸ್ಟು ದರ್ಶನಕ್ಕೆ ಹೋಗ್ಬೋದು. ದೀಪ ಎಲ್ಲ ಹಚ್ಚಿ ದರ್ಶನಕ್ಕೆ ಹೋದ್ವಿ. ಟೈಮ್ ಆಲ್ರೆಡಿ ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ಕಮ್ಮಿ ಜನ ಇದ್ದರು. ಸೊ ದರ್ಶನವೂ ಕೂಡ ನಮಗೆ ಬೇಗನೆ ಆಗೋಯ್ತು. ಆ್ಯಂಡ್ ಅಲ್ಲಿ ನಮಗೆ ದೇವಿದು ಫೋಟೋ ಆಗಲಿ ವೀಡಿಯೋ ಆಗಲಿ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಅಲ್ಲಿ ಹಾಕಿದರು ಕಾಷನ್ನ ಸ್ಟ್ರಿಕ್ಟಾಗಿ, ಯಾರೂ ಕೂಡ ವೀಡಿಯೋ ಆಗಲಿ ಫೋಟೋ ಆಗಲಿ ತೆಗೆಯೋ ಹಾಗಿಲ್ಲ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಮಾಡೋದಕ್ಕಾಗಿಲ್ಲ. ಸೊ ನೀವು ಯಾರಾದರೂ ಇಲ್ಲೇ ವಿದ್ಯಾರಣ್ಯಪುರ ಹತ್ರ ಇದ್ದರೆ ಬಂದ್ಬಿಟ್ಟು ಹೋಗ್ಬೋದು ದೇವಿ ದೇವಸ್ಥಾನಕ್ಕೆ. ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ದೇವಿ ಮೂಲ ವಿಗ್ರಹದ ಆಪೋಸಿಟೇ ಇನ್ನೊಂದು ದೇವಿ ಇದೆ, ಅದು ಯಕ್ಷಿಣಿ ದೇವಿ ಅಂತ ಅಂದ್ಬಿಟ್ಟು. ಅಲ್ಲಿ ನಿಮ್ಮ ನಿಮ್ಮ ಬೇಡಿಕೆಗಳನ್ನ ಕೋರಿಕೆಗಳನ್ನ ಬರೆದ್ಬಿಟ್ಟು ಅಲ್ಲಿ ಎಲ್ಲರೂ ಹಾಕಿದ್ದಾರೆ. ಆ ಥರ ಹಾಕಿದ್ರೆ ಕೋರ್ಕೊಂಡ್ರೆ ನಿಮಗೆ ನೀವು ಅಂದ್ಕೊಂಡಿದ್ದು ಈಡೇರುತ್ತೆ ಅನ್ನೋ ಥರ ನಂಬಿಕೆ. ಅದಾದಮೇಲೆ ಅಲ್ಲಿ ಪ್ರಸಾದನೂ ಕೂಡ ಕೊಡ್ತಾರೆ. ಆ ಪ್ರಸಾದನ ತಿನ್ಕೊಂಡು ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ. ಆದರೆ ನಾವು ಹೊರಡೋ ಅಷ್ಟರೊಳಗಡೆ ಮೇಯ್ನ್ ಡೋರ್ ಇರುತ್ತಲ್ವ, ಅದು ಕ್ಲೋಸಾಗಿ ಹೋಗಿತ್ತು. ಯಾಕಂದರೆ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಇನ್ನೊಂದು ಕಡೆ ಹೋಗೋದಕ್ಕೆ ಜಾಗ ಇದೆ. ಸೊ ಅಲ್ಲಿಂದ ಬಿಟ್ಟರು. ಅಲ್ಲಿಂದ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಅಲ್ಲಿಂದ ಮತ್ತೆ ನಾನು PGಗೆ ಬಂದೆ. ಇದೇ ಥರ ಹೆಚ್ಚಿನ ವ್ಲಾಗಾಗಿ ದಯವಿಟ್ಟು ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you, ಧನ್ಯವಾದಗಳು.